ಮಂಡ್ಯದ ಕೆ.ಆರ್.ಪೇಟೆ ತಾಲೂಕಿನ ಸುಪ್ರಸಿದ್ಧ ಹೇಮಗಿರಿಯಲ್ಲಿ ಐತಿಹಾಸಿಕ ಹೇಮಗಿರಿ ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿಯ ಬ್ರಹ್ಮ ರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಇಂದು ಎಲ್ಲೆಡೆ ರಥ ಸಪ್ತಮಿ ಹಿನ್ನೆಲೆ ಮಂಡ್ಯದ ಕೆ.ಆರ್.ಪೇಟೆ ತಾಲೂಕಿನ ಸುಪ್ರಸಿದ್ಧ ಹೇಮಗಿರಿಯಲ್ಲಿ ರಥೋತ್ಸವ ನಡೆಯಿತು. ಕಳೆದ ವಾರ ಹೇಮಗಿರಿಯನ್ನೇ ಕಂಗೊಳಿಸಿದ ಬೃಹತ್ ದನಗಳ ಜಾತ್ರೆ ಬ್ರಹ್ಮ ರಥೋತ್ಸವಕ್ಕೆ ಸ್ವಾಮಿಯ ಉತ್ಸವ ಮೂರ್ತಿಗೆ ವಿಶೇಷ ಹೂಗಳ ಅಲಂಕಾರ, ಕಲ್ಯಾಣ ವೆಂಕಟರಮಣ ಸ್ವಾಮಿ ಬ್ರಹ್ಮರಥ ಎಳೆಯಲು ಹರಿದು ಬಂದ ಜನಸಾಗರ, ಸ್ವಾಮಿಯ ನಾಮಸ್ಮರಣೆ ಸ್ಮರಿಸುತ್ತಾ ರಥವನ್ನ ಎಳೆದು ಹಣ್ಣು ಜವನ ಎಸೆದು ಸಾವಿರಾರು ಭಕ್ತರು ಪುನೀತರಾದರು. ಸಡಗರ ಹಾಗೂ ಸಂಭ್ರಮದಿಂದ ಅದ್ದೂರಿಯಾಗಿ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಜರುಗಿತು.